ಹಾಯ್ ಫ್ರೆಂಡ್ಸ್, ಇದು Daiwik raj vlogs. ಎಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣಿಸ್ತಿರೋ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ಬರುತ್ತೆ. ನೋಡಿ, ನನ್ನ ತಮ್ಮನ ಜೊತೆ ಬನ್ನೂರಿಗೆ ಇಂದ ಕುಂತ್ನಳ್ಳಿಗೆ ಹೋಗ್ತಾ ಇದ್ದೀನಿ. ಹಾಯ್ ಮಾಡು.
ನಾನು ಅದೇ ಬನ್ನೂರ ಹತ್ರ ಇರೋ ಕುಂತ್ನಳ್ಳಿಲಿ ನಮ್ಮ ಸೋದರ ಮಾವ ಅವ್ರದ್ದು ಗೃಹಪ್ರವೇಶ ಇತ್ತು. ಅದರಿಂದಾಗಿ ನಾನು ನನ್ನ ಮಗ ಇಬ್ಬರು ಬಂದಿದ್ವಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇತ್ತು ಅಂತ ಅವ್ರು ಬಂದಿರಲಿಲ್ಲ. ಹಾಗಾಗಿ ನನ್ನ ತಮ್ಮ ನನ್ನನ್ನು ಬನ್ನೂರು ತನಕ ನಾವು ಬಸ್ಸಲ್ಲಿ ಬಂದ್ವಿ. ಬನ್ನೂರಿಂದ ನನ್ನ ತಮ್ಮ ಬಂದು ಪಿಕ್ ಮಾಡ್ತಾ. ನೋಡ್ಬೋದು ಇಲ್ಲಿನ ಹಸಿರು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸುತ್ತ ಹಸಿರೇ ಇರುತ್ತೆ. ಎಲ್ಲೋ ಒಂದೊಂದು ಮನೆಗಳು ಕಾಣಿಸ್ಬೋದು. ನೋಡಿ ಬಂತು ಕುಂತ್ನಳ್ಳಿ ಅಂತ ಊರಿನ ಹೆಸರು. ನಮ್ಮ ಅಜ್ಜಿ ಊರು. ನನ್ನ ಬಾಲ್ಯದ್ದು ತುಂಬ ನೆನಪುಗಳು ಈ ಊರಲ್ಲಿದೆ. ನಾವು ರಜಾ ಬರೋದೇ ಕಾಯ್ತಾ ಇದ್ವಿ ನಮ್ಮ ಅಜ್ಜಿ ಊರಿಗೆ ಬರೋಕ್ಕೆ. ಆದರೆ ಈಗಿನ ಮಕ್ಕಳೆಲ್ಲ ಫುಲ್ ನಾವು ಏನು ಮಾಡ್ತೀವಿ ಅಂತಂದರೆ ಆ ಶಿಬಿರ ಈ ಶಿಬಿರ ಅಂತ ಹಾಕ್ತೀವಿ. ಮತ್ತು ಮಕ್ಕಳುಗಳು ಮೊಬೈಲ್ಗೆ ಟಿವಿಗೆ ತುಂಬ ಅಡಿಕ್ಟ್ ಆಗಿದ್ದಾರೆ. ಆದರೆ ನಮ್ಮ ಬಾಲ್ಯದ ದಿನಗಳು ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಆಗ ಅಜ್ಜಿ ಮನೆ, ಅಲ್ಲಿನ ಕುಂಟೆ ಬಿಲ್ಲೆಗಳು, ಕಣ್ಣ ಮುಚ್ಚಾಲೆ, ಇದೆಲ್ಲ ನೆನಪಾಗ್ತಿರುತ್ತೆ. ನೋಡಿ ಬಂತು, ಇದೇ ನಮ್ಮ ಸೋದರ ಮಾವನ ಮನೆ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು. ಇದೇ ನಮ್ಮ ಸೋದರ ಮಾವ ಅವ್ರ ಮನೆ. ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗೋಗಿತ್ತು. ಯಾಕೆಂದರೆ ನಮ್ಮೂರಿಗೂ ಇವ್ರಿಗೂ ತುಂಬ ದೂರ ಇದೆ. ನಾನು ಬೆಳಗ್ಗೆ 7 ಗಂಟೆಗೆ ಬಸ್ಸಲ್ಲಿ ಹತ್ತಿದ್ದಕ್ಕೆ ನಾನು ಇವರು ಊರಿಗೆ ಬರೋಷ್ಟೊತ್ತಿಗೆ 11:30 ಆಗೋಗಿತ್ತು. ಸಖತ್ ದೂರ, ಮತ್ತು 3 ಬಸ್ ಹತ್ತಿ ಇಳಿಬೇಕು. ಅದರಿಂದಾಗಿ ಪೂಜೆ ಎಲ್ಲ ಆಗೋಗಿತ್ತು. ಬಂದ ತಕ್ಷಣ ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟರು. ಪ್ರಸಾದ ಎಲ್ಲ ತಗೊಂಡು ಆಮೇಲೆ ಮನೆಯೆಲ್ಲ ನೋಡಿ ದೇವ್ರಿಗೆ ಕೈ ಮುಗಿದು ನನ್ನ ತಂಗಿದಿರನ್ನ ಹುಡುಕ್ತಿದ್ದೆ, ಎಲ್ಲಿದ್ದಾರೆ ನನ್ನ ತಂಗಿದಿರು ಅಂತ. ಅವ್ರು ನೋಡಿದ್ರೆ ಮೇಲ್ಗಡೆ ಇದ್ದಿದ್ದು ರೂಮಲ್ಲಿದ್ದರು. ಆಮೇಲೆ ಅವರನ್ನು ಮಾತಾಡ್ಸೋಕ್ಕೆ ಅಂತ ಹೋದೆ.
ನೋಡಿ, ಲೇಡೀಸ್ ಎಲ್ಲ ಇಲ್ಲಿ ಸೇರ್ಕೊಂಡು ಪೂಜೆ ಆಗಿದೆ, ರೆಡಿ ಆಯ್ತು ಅವ್ರು. ಇನ್ನೂ ಪೂಜೆ ಮುಗಿದ್ರು ಹೆಣ್ಮಕ್ಳದ್ದು ರೆಡಿ ಆಗಿರಲ್ಲ.
12 ಗಂಟೆ ಆಯ್ತು, ಹೊಟ್ಟೆ ಹಸಿತಿದೆ, ಈಗ ಎಲ್ಲರೂ ನಡೀರಿ.
ನೋಡಿ, ಪೂಜೆಗಿಲ್ದಿದ್ರು ಸರಿ ಊಟಕ್ಕೆ ರೆಡಿ ಇವರೆಲ್ಲರೂ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇಲ್ಲ ಅಡುಗೆಗೆ ಹೋಗಿ ನಿಂತ್ಬಿಟ್ಟು ಇದ್ದಾರೆ.
ನೋಡಿ ಫ್ರೆಂಡ್ಸ್, ಎಲ್ಲ ಟಯರ್ಡ್ ಆಗ್ಬಿಟ್ಟು ಕುತ್ಕೊಬಿಟ್ಟಿದ್ದಾರೆ ನಮ್ಮ ತಮ್ಮ ಅಂದಿರೆಲ್ಲ. ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನಾನು ಕೆಂಪಿನ ಮೇಲೆ ನಿಂತ್ಕೊಬಿಟ್ಟಿದ್ದೀನಿ. ನೋಡಿ, ಎಲ್ಲ ಸುಸ್ತಾಗಿ ಪಾಪ ಗಾಳಿ ತಗೋತಿದ್ದಾರೆ. ಇಲ್ಲೆಲ್ಲ ಫೋಟೋ ಶೂಟ್ ನಡೀತಾ ಇದೆ. ಇವ್ರು ಇಲ್ಲ ಅಂದ್ರು 1 ಅವರ್ 2 ಅವರಿಂದ ಫೋಟೋ ತೆಗೆಸ್ಕೊತಾನೆ ಇದ್ದಾರೆ, ಇನ್ನೂ ಮುಗ್ದಿಲ್ಲ ಇವ್ರದ್ದು.
ಅಂತೂ ಇಂತೂ ನನ್ನ ತಂಗಿಯರ್ದು ಫೋಟೋಶೂಟು, ಮೇಕಪ್ಪು ಎಲ್ಲ ಮುಗೀತು. ಎಲ್ಲ ಮುಗಿಸಿ ಬನ್ನಿ ಹೋಗೋಣ, ಆಚೆ ನೇಚರ್ನ ಎಂಜಾಯ್ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದೀನಿ.
ಇಟ್ಕೆ ಗೂಡು ಹಾಕಿದ್ದಾರೆ ಇಲ್ಲೆಲ್ಲ. ಈ ಕಡೆ ಎಲ್ಲ ಭತ್ತ ಬೆಳೆಸಿದ್ದಾರೆ, ಜಾಸ್ತಿ ಈ ಕಡೆ ಭತ್ತ ಎಲ್ಲ ಬೆಳೆಸಿದ್ದಾರೆ. ನಮ್ಮದು ಇಲ್ಲೇ ಇದೆ ಪ್ಲೇಸ್, ನಮ್ಮ ಮಾವ ಅವ್ರದ್ದು. ಇಲ್ಲೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿಗೆ ಇಲ್ಲಿ ತನಕ ಬರ್ತಿದ್ವಿ, ಇಲ್ಲ ಅಂದ್ರೆ ಒಂದೆರಡು ಕಿಲೋಮೀಟ್ರ್ ಆದರೂ ನಡೀತಿದ್ವಿ. ನಮ್ಮ ಅಜ್ಜಿ ತಾತನ ಹತ್ರ ಎಮ್ಮೆ ಕರು ಆಮೇಲೆ ಕುರಿ ಮರಿಗಳೆಲ್ಲ ಇದ್ವು, ಅದನ್ನೆಲ್ಲ ಮೇಯಿಸ್ಕೊಂಡು ಅವ್ರು ಬರ್ತಿದ್ರು, ಅವ್ರ ಜೊತೆ ನಾವು ಬರ್ತಿದ್ವಿ. ಇದೆಲ್ಲ ಒಂಥರ ಸ್ವೀಟ್ ಮೆಮೊರೀಸ್ ಇದ್ದಂಗೆ. ಬಾಲ್ಯ ಎಲ್ಲ ನೆನಪಾಗ್ತಿದೆ. ಈಗಿನ ಮಕ್ಕಳೆಲ್ಲ ಮೊಬೈಲಲ್ಲಿ ಮುಳುಗೋಗಿರ್ತಾರೆ. ನೋಡಿ, ಇಟ್ಕೆ ಗೂಡು ಕಟ್ತಾ ಇದ್ದಾರೆ ಇಲ್ಲೆಲ್ಲ.
ಹಳ್ಳ ಮಾಡ್ಕೊಂಡಿರೋದು ಇಲ್ಲಿ ಫಸ್ಟ್ ಇದೆಲ್ಲ.
ಇದು ನೀರ್ ಹಂಗಾರೆ ತುಂಬಿರೋದಲ್ಲ?
ಮಳೆ ನೀರು, ಮಳೆ ನೀರು, ಮಳೆ ನೀರು ಹೆಂಗ್ ತುಂಬಿತ್ತು?
ಹಾಂ, ಮಳೆ.
ಬೆಟ್ಟ ಗುಡ್ಡ ಸುತ್ತ ನೋಡಿದ್ರೆ ಅಂತ.
ಬಾ, ಅಲ್ಲಿಗೆ ಬೇಡ.
ಅಲ್ಲಿ
ಏ, ಅಲ್ಲೆಲ್ಲ ಬೇಡ ಬಾ.
ಬಾ, ಸಾಕು.
ಅಕ್ಕ ನೋಡಿ, ಅದು ಯಾವ ಬೆಟ್ಟ ಹೇಳಿ?
ನೋಡಿ, ಇದೇ ಇಟ್ಕೆ ಗೂಡು ನಮ್ಮ ಸೋದ್ರ ಮಾವವ್ರದ್ದು.
ಮಲ್ಲಪ್ಪನ ಬೆಟ್ಟ.
ಓ, ಅದೇನಾ ಮಾದಪ್ಪನ ಬೆಟ್ಟ?
ಈಗ ಗುರುಪ್ರವೇಶಕ್ಕೆ ಬಂದಿದ್ವಲ್ಲ ಅವ್ರದ್ದು.
ಮಾದಪ್ಪ ಅಲ್ಲ ಮಲ್ಲಪ್ಪ.
ಮಲ್ಲಪ್ಪನ.
ಅಲ್ಲಿ ದೂರದಲ್ಲಿ ಒಂದು ಬೆಟ್ಟ ಕಾಣಿಸ್ತಿದ್ಯಲ್ಲ, ಅದು ಮಲ್ಲಪ್ಪನ ಬೆಟ್ಟ.
ಪೆಟ್ಟಲ್ಲಿ ಪೆಟ್ಟಲ್ಲಿ
ಈ ಕಡೆ ಈ ಸೈಡ್ ಆ ಕಡೆ ಹೋದ್ರೆ ಒಡ್ದೋಳ್ ರಂಗನಾಥ್ ಬೆಟ್ಟ.
ವರದಲಪ್ಪನ ಬೆಟ್ಟ ಕಾಣಿಸ್ತಾ ಇಲ್ಲ.
ನೀವು ಕುಳ್ಳುಗಿದ್ದೀರಾ, ಹೈಟ್ ಬೆಳೀರಿ, ಕಾಣುತ್ತೆ.
ತನುಚಿಕ ಕಾಣಿಸ್ತೈತಾ? ಕಾಣಿಸ್ತಾ ಐತೆ ಅಲ್ಲಿ ತುತ್ತ ತುದಿಯಲ್ಲಿ ಗೋಪುರ ಕಾಣ್ತಾ ಇದೆ.
ಎಲ್ಲ ಸುತ್ತ ಸುತ್ತಿ ಯಾವ ಸುದ್ದಿನೂ ಕಾಣಿಸ್ತಿಲ್ಲ.
ಯಾರ?
ನೋಡಿ, ನಮ್ಮ ಹುಡುಗಿಯರಿಗೆಲ್ಲ ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ, ತಲೆ ಮೇಲೆ ವೇಲ್ ಹಾಕೊಂಡು ವೇಲ್ ಹಾಕೊಂಡು ಹೋಗ್ತಿದ್ದಾರೆ.
ನೋಡಿದ್ರಲ್ಲ, ನಮ್ಮ ಬಾಲ್ಯದ ದಿನಗಳೆಲ್ಲ ನನಗೊಂದು ಕ್ಷಣಕ್ಕೆ ನನ್ನ ಕಣ್ಮುಂದೆ ಬಂದಂಗಿತ್ತು. ಮತ್ತು ನಾವು ಯಾಕೆ ಇಷ್ಟು ಬೇಗ ದೊಡ್ಡವರಾದ್ವಿ, ಆ ಕ್ಷಣಗಳು ಮತ್ತೆ ಬಂದರೆ ಎಷ್ಟು ಚೆನ್ನಾಗಿರತ್ತೆ ಅಂತ ಅನ್ನಿಸ್ತಿತ್ತು. ಆಗ ನಮಗೆ ಬಿಸಿಲು ಮಳೆ ಏನೂ ಇರ್ತಿರ್ಲಿಲ್ಲ, ಹಂಗೆ ಹೋಗ್ತಿದ್ವಿ. ಈಗೆಲ್ಲ ಬಿಸಿಲು ಬಿಸಿಲು ಅಂತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.